ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ಮೀನರಾಶಿಯವರೇ, ನಿಮ್ಮ ಜೀವನದಲ್ಲಿ ಈಗ ಆರಂಭವಾಗ್ತಾ ಇರುವ ಸಮಯ ಸಾಮಾನ್ಯವಾದ ಸಮಯ ಅಲ್ಲ. ಇದು ನಿಮ್ಮೊಳಗಿನ ಶಕ್ತಿಯನ್ನ ಹೊರಗೆ ತರುವ ಕಾಲವಾಗಿದೆ. ನೀವು ಇಷ್ಟು ದಿನ ಅನುಭವಿಸಿದ ನೋವುಗಳು, ಕಷ್ಟಗಳು, ಮೌನದ ಸಹನೆ ಎಲ್ಲವೂ ವ್ಯರ್ಥವಾಗಿಲ್ಲ. ನೀವು ಎಲ್ಲರಿಗಾಗಿ ಬದುಕ್ತಾ ನಿಮ್ಮ ಮನಸ್ಸಿನ ಆಸೆಗಳನ್ನ ಕಡೆಗಣಿಸಿದ್ರಿ. ನಗುತ್ತಾ ಒಳಗೊಳಗೆ ನೋವನ್ನ ಇಟ್ಕೊಂಡಿದ್ರಿ. ಯಾರಿಗೂ ತೊಂದರೆ ಕೊಡಬಾರ್ದು ಅಂದ್ಕೊಂಡು ಅನೇಕ ಸಂದರ್ಭಗಳಲ್ಲಿ ನಿಮ್ಮನ್ನೇ ನೀವು ತಗ್ಗಿಸಿಕೊಂಡಿದ್ರಿ. ಆದರೆ ದೇವರು ನಿಮ್ಮ ಪ್ರತಿಯೊಂದು ತ್ಯಾಗವನ್ನ ಗಮನಿಸಿದ್ದಾನೆ. ಮೀನರಾಶಿಯವರು ಸ್ವಭಾವತಃ ತುಂಬ ಮೃದುವಾದ ಮನಸ್ಸು ಹೊಂದಿರೋರು, ಭಾವನೆಗಳಿಂದ ಬದುಕಿರುವವರು. ಪ್ರೀತಿ, ನಂಬಿಕೆ, ಸಹಾನುಭೂತಿ ಇವೆಲ್ಲ ನಿಮಗೆ ಜೀವಾಳನೇ ಆಗಿದೆ. ಇದೇ ಕಾರಣಕ್ಕೆ ಕೆಲವರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ ನಿಮ್ಮ ಒಳ್ಳೆಯತನನ್ನೇ ದುರ್ಬಳಕೆ ದುರುಪಯೋಗ ಮಾಡಿಕೊಂಡ್ರು. ಆದರೂ ಕೂಡ ನೀವು ಯಾರ ಮೇಲೂ ದ್ವೇಷವನ್ನ ಇಟ್ಕೊಳ್ಳಿಲ್ಲ. ಇದುವೇ ಈಗ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗೆ ಕಾರಣ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಮೀನರಾಶಿಯವರಿಗೆ ಮನಸ್ಸಿನೊಳಗೆ ಒಂದು ಹೊಸ ಬೆಳಕು ಮೂಡುತ್ತೆ. ಗೊಂದಲ ಕಡಿಮೆಯಾಗುತ್ತೆ, ಭಯ ದೂರ ಆಗುತ್ತೆ. ಯಾವ ದಿಕ್ಕಿಗೆ ಹೋಗಬೇಕು, ಯಾವ ನಿರ್ಧಾರ ತೆಗೆದುಕೊಳ್ಬೇಕು ಅನ್ನೋ ಸ್ಪಷ್ಟತೆ ಬರುತ್ತೆ. ಹಣದ ವಿಚಾರದಲ್ಲಿ ಇದುವರೆಗೂ ಏರುಪೇರು ನಿಧಾನವಾಗಿ ಸ್ಥಿರತೆಯನ್ನ ಪಡೆಯುತ್ತೆ. ನಿಲ್ ನಿನ್ ಇಷ್ಟು ದಿನ ನಿಂತು ಹೋಗಿದ್ದ ಹಣ ಮತ್ತೆ ಮರಳಿ ಬರುವ ಸಾಧ್ಯತೆ ಇದೆ. ಅನಗತ್ಯ ಖರ್ಚುಗಳು ಕಡಿಮೆ ಆಗುತ್ತೆ. ಕೈಯಲ್ಲಿ ಹಣ ಉಳಿಯುವ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸಾಲದ ಒತ್ತಡದಿಂದ ಹೊರಬರುವ ದಾರಿ ಕಾಣಿಸುತ್ತೆ. ನೀವು ಮಾಡಿದ ಶ್ರಮಕ್ಕೆ ಸರಿಯಾದ ಫಲ ಸಿಗುವ ಸಮಯ ಇದು. ಉದ್ಯೋಗದಲ್ಲಿರುವವರಿಗೆ ಕೆಲಸದ ಒತ್ತಡ ಕಡಿಮೆಯಾಗುತ್ತೆ. ನಿಮ್ಮ ಶ್ರಮವನ್ನ ಗುರುತಿಸುವವರು ಮುಂದೆ ಬರ್ತಾರೆ. ಅಧಿಕಾರಿಗಳ ಬೆಂಬಲ ಸಿಗುತ್ತೆ. ಹೊಸ ಜವಾಬ್ದಾರಿಗಳು ಬರಬಹುದು. ಸಂಬಳ ಹೆಚ್ಚಳ ಅಥವಾ ಸ್ಥಾನಮಾನ ಬದಲಾವಣೆಗಳ ಸೂಚನೆಗಳು ಕೂಡ ಕಾಣಿಸ್ತಾ ಇವೆ. ಕೆಲಸ ಬದಲಾವಣೆ ಬಗ್ಗೆ ನೀವೇನಾದರೂ ಯೋಚನೆ ಮಾಡ್ತಿದ್ರೆ ಈ ಸಮಯದಲ್ಲಿ ಸರಿಯಾದ ಅವಕಾಶಗಳು ನಿಮ್ಮ ಕಡೆಗೆ ಬರುತ್ತೆ. ಯಾರು ಉದ್ಯೋಗಕ್ಕಾಗಿ ಬಹಳ ದಿನಗಳಿಂದ ಕಾಯ್ತಾ ಇರ್ತೀರಲ್ಲ, ಅವರಿಗೆಲ್ಲ ನಿರಾಶೆ ಏನು ಬೇಕಾಗಿಲ್ಲ. ನೀವು ಮಾಡಿದ ಪ್ರತಿಯೊಂದು ಪ್ರಯತ್ನ ಕೂಡ ದೇವರ ಲೆಕ್ಕದಲ್ಲಿದೆ. ಸರಿಯಾದ ಸಮಯದಲ್ಲಿ ಶುಭ ಸುದ್ದಿ ನಿಮ್ಮ ಮನೆ ಬಾಗಿಲು ತಟ್ಟುತ್ತೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಹೊಸ ಉತ್ಸಾಹ ಮೂಡುತ್ತೆ. ಯಾ ಏಕಾಗ್ರತೆ ಹೆಚ್ಚಾಗುತ್ತೆ. ಗೊಂದಲ ದೂರವಾಗುತ್ತೆ. ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶ ಪಡೆಯುವ ಸಾಧ್ಯತೆಗಳು ಕೂಡ ಬಲವಾಗಿ ಕಾಣಿಸ್ತವೆ. ಮೀನರಾಶಿಯವರು ಕೆಲವೊಮ್ಮೆ ಅತಿಯಾಗಿ ಯೋಚಿಸಿ ತಮ್ಮ ಶಕ್ತಿಯನ್ನೇ ತಾವೇ ಕಡಿಮೆ ಮಾಡ್ಕೊಂಡ್ಬಿಡ್ತಾರೆ. ಆದರೆ ಈಗ ಆ ಮನಸ್ಥಿತಿ ಬದಲಾಗ್ತಾ ಇದೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ನಿಮ್ಮೊಳಗಿನ ಪ್ರತಿಭೆ ಹೊರಗೆ ಬರುತ್ತೆ. ಕುಟುಂಬದ ವಿಚಾರದಲ್ಲಿ ನೆಮ್ಮದಿ ಹೆಚ್ಚಾಗುತ್ತೆ.
ಇದುವರೆಗೂ ನಿಮ್ಮ ಮಾತಿಗೆ ಬೆಲೆ ಕೊಡದವರು ಈಗ ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಆರಂಭಿಸ್ತಾರೆ. ಸಂಬಂಧಗಳಲ್ಲಿ ಸತ್ಯತೆ ಹೊರಬರುತ್ತೆ. ಯಾರು ನಿಮ್ಮ ಜೀವನದಲ್ಲಿ ಇರಬೇಕು, ಯಾರು ದೂರ ಆಗಬೇಕು ಅನ್ನೋದನ್ನ ನೀವು ಸ್ಪಷ್ಟವಾಗಿ ತಿಳ್ಕೊಂಡಿದ್ರಿ. ಕೆಲವರು ನಿಮ್ಮ ಜೀವನದಿಂದ ದೂರವಾದರೂ ಅದು ನಿಮ್ಮ ಒಳಿತಿಗೆ ಆಗಿರುತ್ತೆ. ಅದನ್ನು ನಷ್ಟ ಅಂತ ನೀವು ಭಾವಿಸೋದಕ್ಕೆ ಹೋಗಬೇಡಿ. ಮೀನರಾಶಿಯವರಿಗೆ ಈ ಸಮಯದಲ್ಲಿ ಒಂದು ಮುಖ್ಯ ಎಚ್ಚರಿಕೆ ಕೂಡ ಇದೆ. ಎಲ್ಲರ ಮಾತು ಒಪ್ಪಿಕೊಂಡು ನಿಮ್ಮ ನಿರ್ಧಾರಗಳನ್ನು ಬದಲಾಯಿಸಿಕೊಳ್ಳಕ್ಕೆ ಹೋಗಬೇಡಿ. ವಿಶೇಷವಾಗಿ ಹಣ ಮತ್ತು ನಂಬಿಕೆಯ ವಿಷಯದಲ್ಲಿ ಹೆಚ್ಚು ಜಾಗ್ರತೆಯನ್ನು ವಹಿಸಿ. ನಿಮ್ಮ ಭಾವನಾತ್ಮಕ ಸ್ವಭಾವವನ್ನು ಬಳಸಿಕೊಂಡು ನಿಮ್ಮನ್ನು ದುರ್ಬಳಕೆ ಮಾಡುವವರು ಇನ್ನೂ ನಿಮ್ಮ ಸುತ್ತಲೂ ಇದ್ದಾರೆ. ಅವರನ್ನು ಗುರುತಿಸುವ ಶಕ್ತಿ ಈಗ ನಿಮಗೆ ಬರಲಿದೆ. ದೈವಾನುಗ್ರಹದಿಂದ ನಿಮ್ಮ ಒಳಗಣ್ಣು ತೆರೆದುಕೊಳ್ಳುತ್ತೆ. ಪ್ರತಿದಿನ ಸ್ವಲ್ಪ ಸಮಯ ನಿಮ್ಮೊಂದಿಗೆ ನೀವು ಕಳೀರಿ. ದೇವರನ್ನ ನೆನೆಸಿಕೊಳ್ಳಿ. ವಿಶೇಷವಾಗಿ ಗುರುವಾರದ ದಿನ ಭಕ್ತಿ ಕಾರ್ಯಗಳಲ್ಲಿ ತೊಡಗಿದರೆ ಮನಸ್ಸಿಗೆ ಅಪಾರ ಶಾಂತಿ ಮೂಡುತ್ತೆ. ನಿಮ್ಮ ಜೀವನದಲ್ಲಿ ನಿಂತು ಹೋಗಿದ್ದ ಕೆಲಸಗಳು ನಿಧಾನವಾಗಿ ಚಲನೆ ಪಡೆಯುತ್ತೆ ಮತ್ತು ವಾಹನ, ಆಸ್ತಿ ಸಂಬಂಧಿತ ವಿಚಾರಗಳು ಶುಭ ಸೂಚನೆಗಳು ಕಾಣಿಸುತ್ತೆ. ನೀವು ಬಹಳ ದಿನಗಳಿಂದ ಮನಸ್ಸಿನಲ್ಲಿ ಇಟ್ಕೊಂಡಿರುವ ಒಂದು ದೊಡ್ಡ ಆಸೆ ಈ ಸಮಯದಲ್ಲಿ ನೆರವೇರುವ ಸಾಧ್ಯತೆ ಇದೆ. ಧೈರ್ಯವನ್ನ ಕಳೆದುಕೊಳ್ಳೋದಕ್ಕೆ ಹೋಗಬೇಡಿ. ದೇವರು ನಿಮ್ಮ ಕೈ ಹಿಡಿದಿದ್ದಾನೆ. ಮುಂದೆ ಬರುವ ದಿನಗಳು ನಿಮಗೆ ಶಾಂತಿ, ಸ್ಥಿರತೆ, ಗೌರವ ಮತ್ತು ಆತ್ಮತೃಪ್ತಿಯನ್ನು ಖಂಡಿತ ನಿಮಗೆ ನೀಡುತ್ತೆ. ಮೀನರಾಶಿಯವರೇ, ನೀವು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಅನ್ನೋದು ಆರಂಭವಾಗ್ತಾ ಇದೆ. ಅದನ್ನು ಭಯದಿಂದ ಸಂಪೂರ್ಣ ವಿಶ್ವಾಸ ಭಯದಿಂದ ಅಲ್ಲ, ಸಂಪೂರ್ಣ ವಿಶ್ವಾಸದಿಂದ ನೀವು ಸ್ವೀಕರಿಸಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮತ್ತು ನೀವು ಒಂದು ಲೈಕ್ ಮಾಡೋದ್ರಿಂದ ಈ ರಾಶಿಯ ಎಲ್ಲರಿಗೂ ಕೂಡ ವಿಡಿಯೋ ರೀಚ್ ಆಗುತ್ತೆ. ಮತ್ತು ನಿಮ್ಮದು ಮೀನರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ನಲ್ಲಿ ಯಾವತ್ತೂ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.